ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಕೂಡ ಜ್ಯೋತಿರ್ಮಯ ನಾಡಿ astrology ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ಜೂನ್ ತಿಂಗಳ ಮಿಥುನ ರಾಶಿಯವರ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನ ಮಾಡೋಣ. ಇನ್ನು ಮೇ ಜೂನ್ ತಿಂಗಳಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿ ಇರ್ತವೆ ಮತ್ತು ಯಾವ ಮನೆಯನ್ನು ಬದಲಾಯಿಸುತ್ತೆ ಅನ್ನುವಂತಹ ಒಂದು ವಿಚಾರವನ್ನು ತಿಳ್ಕೊಳ್ತಾ, ಅದರ ಸಂಬಂಧ ಮಿಥುನ ರಾಶಿಯವರಿಗೆ ಯಾವ ವಿಚಾರದಲ್ಲಿ ಅನುಕೂಲ ಮತ್ತು ಯಾವ ವಿಚಾರದಲ್ಲಿ ಅನಾನುಕೂಲಗಳಾಗುವಂಥ ಒಂದು ಸಾಧ್ಯತೆ ಇರುತ್ತೆ ಅನ್ನುವಂತಹ ಒಂದು ವಿಚಾರವನ್ನು ಎಳೆ ಎಳೆಯಾಗಿ ತಿಳ್ಕೊಳ್ತಾ ಹೋಗೋಣ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಮುಖಾಂತರ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳೆಲ್ಲವೂ ಕೂಡ ನಿಮಗೆ ಬಹಳ ಬೇಗ ಬಂದು ತಲುಪುತ್ತೆ. ಒಳ್ಳೊಳ್ಳೆ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ವಿಚಾರವನ್ನು ತಿಳಿಸ್ತಾ, ಇನ್ನು ಇವೆಲ್ಲವೂ ಕೂಡ ಗೋಚಾರ ಸೂಚಿತ ಫಲಗಳಾಗಿರುತ್ತೆ. ಪ್ರತ್ಯೇಕವಾಗಿ ಅವರವರ ಒಂದು ಜಾತಕವನ್ನು ತೋರಿಸ್ಕೊಂಡು ವಿಶೇಷವಾದಂತಹ ಒಂದು ಫಲಗಳನ್ನು ಅವರು ತಿಳ್ಕೊಬೋದಾಗಿರುತ್ತೆ. ಅದು ಅವರ ಒಂದು ಪ್ರತ್ಯೇಕ ವಿಚಾರಗಳಾಗಿರುತ್ತೆ. ಇನ್ನು ಪ್ರಸ್ತುತ ಗೋಚಾರ ವಿಚಾರದಾಗಿ ವಿಚಾರವಾಗಿ ನಾವು ಮಿಥುನ ರಾಶಿಯವರ ಒಂದು ಶುಭ ಫಲ ಏನು ಮತ್ತು ಅನಾನುಕೂಲಗಳೇನು ಅನ್ನುವಂತಹ ಒಂದು ವಿಚಾರಗಳನ್ನು ಜೂನ್ ತಿಂಗಳ ಒಂದು ವಿಚಾರವಾಗಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಜೂನ್ ಒಂದನೇ ತಾರೀಕು ಕುಜಗ್ರಹರು ಮೇಷರಾಶಿಗೆ ಆಗಮನ ಆಗುವಂಥದ್ದು. ಇನ್ನು ಹನ್ನೆರಡನೇ ತಾರೀಕು ಶುಕ್ರಗ್ರಹರು ಮಿಥುನ ರಾಶಿಗೆ ಆಗಮನ ಆಗ್ತಕ್ಕಂಥದ್ದು. ಇನ್ನು ಹದಿನಾಲ್ಕನೇ ತಾರೀಕು ಬುಧಗ್ರಹರು ಕೂಡ ಮಿಥುನ ರಾಶಿಗೆ ಆಗಮನ ಆಗುವಂಥದ್ದು. ಇನ್ನು ಹದಿನೈದನೇ ತಾರೀಕು ರವಿಗ್ರಹರು ಮಿಥುನ ರಾಶಿಗೆ ಆಗಮನ ಆಗುವಂಥದ್ದು ಸ್ವಕ್ಷೇತ್ರದಲ್ಲಿ. ಹದಿನೈದನೇ ತಾರೀಕಿನ ಮೇಲೆ ಮಿಥುನ ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿರುತ್ತೆ. ಮೇ ಜೂನ್ ಹದಿನೈದನೇ ತಾರೀಕಿನವರೆಗೂ ಕೂಡ ಮಿಥುನ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಕಾರಣ ಗುರುಬಲ ಬೇರೆ ಕಡಿಮೆ ಇರುತ್ತೆ. ಅದೇ ವಿಧವಾಗಿ ಈಗ ನೋಡಿ, ಬುಧ, ಗುರು, ಶುಕ್ರ, ರವಿ ಈ ನಾಲ್ಕು ಗ್ರಹಗಳು ಕೂಡ ಹನ್ನೆರಡನೇ ಮನೆಯಲ್ಲಿ ಹದಿನೈದು ದಿನಗಳ ಕಾಲ ಇರೋದ್ರಿಂದ ಸ್ವಲ್ಪ ಅನಾಯಾಸ ಆಗುವಂಥದ್ದು. ಅದೇ ರೀತಿ ಮೋಸಗಳಿಗೆ ಮತ್ತು ಷಡ್ಯಂತ್ರಗಳಿಗೆ ಬಲಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಯಾವ ಯಾವ ವಿಚಾರದಲ್ಲಿ ಅನ್ನುವಂಥದ್ದನ್ನು ವಿಡಿಯೋದಲ್ಲಿ ಮುಂದಿನ ಭಾಗವಾಗಿ ತಿಳ್ಕೊಳ್ತಾ ಹೋಗೋಣ.
ನೋಡಿ, ಅದೇ ರೀತಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧಗ್ರಹರು ಪುನಃ ಕಟಕ ರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಗ್ರಹಗಳ ಒಂದು ಸಂಚಾರವಾಗಿರ್ತಕ್ಕಂಥದ್ದು ಜೂನ್ ತಿಂಗಳಲ್ಲಿ. ಹೀಗಿದ್ದಾಗ ಮಿಥುನ ರಾಶಿಯವರಿಗೆ ನೋಡಿ, ಹನ್ನೆರಡನೇ ಮನೆಯಲ್ಲಿ ಶುಕ್ರ, ಬುಧ, ರವಿ ಮತ್ತು ಗುರುಗ್ರಹರ ಒಂದು ಪ್ರಭಾವ ಇರುವಂಥದ್ದು. ಇನ್ನು ಒಂದನೇ ಮನೆಯಲ್ಲಿ ಅಂದರೆ ಜನ್ಮರಾಶಿಗೆ ಹದಿನೈದನೇ ತಾರೀಕಿನ ನಂತರ ಶುಕ್ರ, ಬುಧ, ನೋಡಿ ಬುಧ ಸ್ವಂತ ಮನೆಗೆ ಬರುವುದರಿಂದ ವಿಶೇಷವಾದಂತಹ ಲಾಭಗಳನ್ನು ಪಡೆಯುವಂತಹ ಒಂದು ಕಾಲ ಹದಿನೈದನೇ ತಾರೀಕಿನ ಮೇಲೆ ಇವರಿಗೆ ಮಿಥುನ ರಾಶಿಯವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಅದೇ ರೀತಿ ನೋಡಿ, ಒಂಬತ್ತನೇ ಮನೆಯಲ್ಲಿ ಶನಿಯ ಒಂದು ಪ್ರಭಾವ ಇರುವಂಥದ್ದು, ನಾಲ್ಕನೇ ಮನೆಯಲ್ಲಿ ಕೇತುಗ್ರಹರ ಒಂದು ಪ್ರಭಾವ, ಹತ್ತನೇ ಮನೆಯಲ್ಲಿ ರಾಹುಗ್ರಹರ ಒಂದು ಪ್ರಭಾವ, ಹನ್ನೊಂದನೇ ಮನೆಯಲ್ಲಿ ಕುಜಗ್ರಹರ ಒಂದು ಪ್ರಭಾವ ಮಿಥುನ ರಾಶಿಗೆ ಇರ್ತಕ್ಕಂಥದ್ದು. ಯಾವ ಯಾವ ವಿಚಾರದಲ್ಲಿ ಇವ್ರಿಗೆ ಅನುಕೂಲಗಳಾಗುತ್ತೆ ಮತ್ತು ಯಾವ ವಿಚಾರದಲ್ಲಿ ಎಚ್ಚರಿಕೆ ಆಗುತ್ತೆ ನೋಡಿ, ಹದಿನೈದನೇ ತಾರೀಕಿನವರೆಗೂ ಕೂಡ ಸ್ನೇಹಿತರ ವಿಚಾರದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಕಾರಣ, ಹಣಕಾಸಿನ ಒಂದು ವಿಚಾರದಲ್ಲಿ ಸ್ನೇಹಿತರಿಂದ ಮೋಸ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಮಿಥುನ ರಾಶಿಯವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದೇ ರೀತಿ ನೋಡಿ, ಬಲಿಷ್ಠ ಜನರಿಂದ ಸಹಾಯ ಸಹಕಾರಗಳು ಇವರಿಗೆ ದೊರೆಯುವಂತಹ ಒಂದು ವಿಶೇಷತೆ ಜೂನ್ ತಿಂಗಳಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಸರ್ಕಾರದ ಒಂದು ಕೆಲಸಗಳೇನಾದರೂ ನಿಂತೋಗಿದ್ರೆ ಮಿಥುನ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಅವ್ರ ಎಫರ್ಟ್ ಹಾಕೋದ್ರಿಂದ ಸರ್ಕಾರದ ಕೆಲಸಗಳಲ್ಲಿ ಲಾಭ ಆಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ನೋಡಿ, ಸ್ತ್ರೀಯರ ಒಂದು ವಿಚಾರದಲ್ಲಿ ಕೂಡ ಮಿಥುನ ರಾಶಿಯ ಪುರುಷರು ಸ್ವಲ್ಪ ಎಚ್ಚರಿಕೆಯಾಗಿರ್ಬೇಕಾಗುತ್ತೆ. ಸ್ತ್ರೀಯರಿಂದ ಸ್ವಲ್ಪ ಲಾಸ್ ಆಗುವಂಥದ್ದು, ಹಣಕಾಸಿನ ಒಂದು ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸುವಂಥದ್ದು ಹದಿನೈದು ದಿನಗಳ ಕಾಲ ಇರ್ತಕ್ಕಂಥದ್ದು. ಆದ್ದರಿಂದ ಮಿಥುನ ರಾಶಿಯ ಪುರುಷರು ಯಾರಿರ್ತಾರೆ ಅವರೆಲ್ಲರೂ ಕೂಡ ಹೆಣ್ಣು ಮಕ್ಕಳ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದೇ ರೀತಿ ಸ್ತ್ರೀ ಜಾತಕರಾದರೆ ಮನೆತನದ ಸ್ತ್ರೀಯರಿಂದ ಪರಸ್ಪರ ವೈಮನಸ್ಸು ಬರುವಂಥದ್ದು ಅಥವಾ ಕೋಲ್ಡ್ ವಾರ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಅದರಿಂದ ಮಿಥುನ ರಾಶಿ ಹೆಣ್ಣುಮಕ್ಕಳು ಕೂಡ ಮನೆತನದ ಸ್ತ್ರೀಯರು ಯಾರಿರ್ತಾರೆ, ಅತ್ತಿಗೆ ಆಗಿರ್ಬೋದು, ನಾದಿನಿ ಆಗಿರ್ಬೋದು, ಮನೆತನದಲ್ಲಿ ಇರ್ತಕ್ಕಂತಹ ಹೆಣ್ಣು ಮಕ್ಕಳಿಂದ ಪರಸ್ಪರ ಪ್ರೀತಿ ವಿಶ್ವಾಸಗಳನ್ನು ಹೊಂದಿರಬೇಕಾಗುತ್ತೆ. ಇಲ್ಲ ಅಂತಂದ್ರೆ ವಿನಾಕಾರಣ ವೈಮನಸ್ಸು ಬರುವಂಥ ಒಂದು ಸಾಧ್ಯತೆ ಇರುತ್ತೆ. ಇದಿಷ್ಟು ಕೂಡ ಹದಿನೈದು ದಿನಗಳ ಕಾಲ ವ್ಯತಿರಿಕ್ತವಾದಂತಹ ಪರಿಣಾಮ ಮಿಥುನ ರಾಶಿಯವರಿಗಿರ್ತಕ್ಕಂಥದ್ದು. ಅದೇ ರೀತಿ ನಿದ್ರಾಹೀನತೆ ಸ್ವಲ್ಪ ಬರುವಂತಹ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ರಾತ್ರಿ ಹೊತ್ತು ಮಲಗುವಾಗ ಆಂಜನೇಯನ ಒಂದು ಸ್ಮರಣೆ ಮಾಡ್ತಕ್ಕಂಥದ್ದು ವಿಶೇಷವಾಗಿ. ಅದೇ ರೀತಿ ಹಾಲಿಗೆ ಸ್ವಲ್ಪ ಅರಿಶಿಣವನ್ನು ಮಿಶ್ರಣ ಮಾಡಿ ಕುಡಿಯೋದ್ರಿಂದ ಅವ್ರಿಗೆ ಒಳ್ಳೆಯ ನಿದ್ದೆ ಬರುವಂತಹ ಒಂದು ವಿಶೇಷತೆ ಇರುತ್ತೆ. ಇನ್ನು ಮಲಗುವುದಕ್ಕಿಂತ ಮುಂಚೆ ಆಂಜನೇಯನ ಸ್ಮರಣೆ ಮಾಡಿ ಪ್ರಾರ್ಥನೆ ಮಾಡಿ ಮಲಗೋದ್ರಿಂದ ಅವರಿಗೆ ದುಸ್ವಪ್ನಗಳು ದೂರ ಆಗುತ್ತೆ, ನಿದ್ರಾಹೀನತೆ ದೂರ ಆಗುತ್ತೆ. ಇನ್ನು ನೋಡಿ, ಜೂನ್ ಹದಿನೈದನೇ ತಾರೀಕಿನ ನಂತರ ಮಿಥುನ ರಾಶಿಯವರಿಗೆ ಬಹಳಷ್ಟು ಶುಭ ಫಲಗಳನ್ನು ಪಡ್ಕೊಳ್ಳುವಂತಹ ಒಂದು ಅನುಕೂಲಗಳಾಗುವಂತಹ ಒಂದು ಸಾಧ್ಯತೆ ಇರುತ್ತೆ. ನೋಡಿ, ಹದಿನೈದನೇ ತಾರೀಕಿನ ನಂತರ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಜ್ಞಾನ ಪ್ರಾಪ್ತಿಯಾಗುವಂಥದ್ದು. ಇನ್ನು ಮಿಥುನ ರಾಶಿಯವರಿಗೆ ಗೌರವ, ಕೀರ್ತಿ, ಯಶಸ್ಸು ಇವೆಲ್ಲವೂ ಕೂಡ ದೊರೆಯುವಂತಹ ಒಂದು ವಿಶೇಷತೆ ಇರುತ್ತೆ. ಇನ್ನು ಅವರ ಒಂದು ಸ್ವಾಭಿಮಾನ ಜಾಸ್ತಿ ಆಗ್ತಕ್ಕಂಥದ್ದು. ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಹಳಷ್ಟು ಚೆನ್ನಾಗಿ ಬಾಳಬೇಕು, ಬದುಕಬೇಕು ಮತ್ತು ಸಂಪಾದನೆಯನ್ನು ಮಾಡಬೇಕು, ವೃತ್ತಿ ಕ್ಷೇತ್ರದಲ್ಲಿ ಬೆಳಿಬೇಕು ಅನ್ನುವಂತಹ ಒಂದು ವಿಶೇಷತೆ, ಅದಕ್ಕೆ ಬೇಕಾಗುವಂತಹ ಒಂದು ಸಹಾಯ ಸಹಕಾರಗಳು ದೊರೆಯುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನು ನೋಡಿ, ರಕ್ತ ಸಂಬಂಧಿಗಳಿಂದ ವಿಶೇಷವಾದಂತಹ ಲಾಭ ಪ್ರಾಪ್ತಿಯಾಗುವಂಥದ್ದು. ಭೂಮಿ ಸಂಬಂಧ ವಿಚಾರಗಳಲ್ಲಿ ಏನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ ಹನ್ನೊಂದನೇ ಮನೆಯಲ್ಲಿ ಕುಜಗ್ರಹರ ಒಂದು ಅಧಿಪತ್ಯ ಇರೋದ್ರಿಂದ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಭೂಮಿ ಸಂಬಂಧ ವಿಚಾರಗಳಲ್ಲಿ ಲಾಭ ಆಗ್ತಕ್ಕಂಥದ್ದು. ವಿಶೇಷವಾಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವ್ರು, ಇನ್ನು ಭೂಮಿ ಸಂಬಂಧ ವಾಜ್ಯಗಳೇನಾದರೂ ನಡೀತಾ ಇದ್ರೆ ಮಿಥುನ ರಾಶಿಯವರಿಗೆ ಅದೆಲ್ಲವೂ ಕೂಡ ರಾಜಿ ಮುಖಾಂತರ ಕ್ಲಿಯರ್ ಮಾಡಿಕೊಳ್ಳುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದಂತಹ ಲಾಭ ಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಅದೇ ರೀತಿ ನೋಡಿ, ವಿವಾಹ ಪ್ರಯತ್ನಗಳಲ್ಲಿ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಮಿಥುನ ರಾಶಿಯ ಜಾತಕರಿಗೆ ಶುಭ ಸಮಾಚಾರಗಳು, ವಿವಾಹ ಪ್ರಯತ್ನಗಳಲ್ಲಿ ಸಫಲತೆ ಉಂಟಾಗುವಂತಹ ಒಂದು ಸಾಧ್ಯತೆಗಳು ಹದಿನೈದನೇ ತಾರೀಕಿನ ನಂತರ ಮಿಥುನ ರಾಶಿಯವರಿಗೆ ಅನುಕೂಲಗಳಾಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಆರೋಗ್ಯದ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ನಿದ್ರಾಹೀನತೆಯಿಂದ ಅವರಿಗೆ ಆರೋಗ್ಯದ ಒಂದು ಸಮಸ್ಯೆಗಳು ಬರುವಂಥದ್ದು, ಡೈಜೆಷನ್ ಪ್ರಾಬ್ಲಮ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಮಿಥುನ ರಾಶಿಯವರು ಆರೋಗ್ಯದ ಬಗ್ಗೆ ಅತಿ ಹೆಚ್ಚಾಗಿ ಗಮನವನ್ನು ಕೊಡಬೇಕಾಗುತ್ತೆ ಜೂನ್ ತಿಂಗಳಲ್ಲಿ. ಉಳಿದಂತೆ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದಂತಹ ಅನುಕೂಲ ಪ್ರಾಪ್ತಿಯಾಗುವಂಥದ್ದು. ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಮಿಥುನ ರಾಶಿಯ ಜಾತಕರಿಗೆ ವಿಶೇಷವಾದಂತಹ ಅನುಕೂಲ ಮತ್ತು ಗೌರವ ಮತ್ತು ಸಹಾಯ ಸಹಕಾರಗಳು ದೊರೆಯುವಂತಹ ಒಂದು ಸಾಧ್ಯತೆ ಇರುತ್ತೆ. ಇದಿಷ್ಟು ಕೂಡ ಸಂಕ್ಷಿಪ್ತವಾಗಿ ಮಿಥುನ ರಾಶಿಯವರ ಜೂನ್ ತಿಂಗಳ masa bhavishya ಆಗಿರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ವಿಚಾರಗಳಿಗೆ ನಮ್ಮ ಜ್ಯೋತಿರ್ಮಯ ನಾಡಿ ಜ್ಯೋತಿಷ್ಯ ಸಂಸ್ಥೆಗೆ ಕರೆ ಮಾಡಿ ತಿಳ್ಕೋಬಹುದು, ನೇರವಾಗಿ ಭೇಟಿ ಕೊಟ್ಟು ತಿಳ್ಕೊಬಹುದಾಗಿರುತ್ತೆ. ಇನ್ನು ಎಲ್ಲರೂ ಕೂಡ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಅದೇ ರೀತಿ ಯೂಟ್ಯೂಬ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಇನ್ನು ನಿಮ್ಮ ಜೀವನ ಸುಖದಾಯಕವಾಗಿ ಐಶ್ವರ್ಯದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.